ಅವ್ರ ಕಿಸಿಯೊಳಗೆ ಚೀಟಿ ಸಿಕ್ಕದ. ಅದಕ್ಕಾಗಿ ಏನಪ್ಪಾ ಅಂತಂದ್ರೆ ಇಲ್ಲಿ ನಾವು ಮೊದಲೇ ಹೇಳಿದೆವು, ಅನೌನ್ಸ್ಮೆಂಟ್ ಏನು ಮಾಡಿದೇವು ಅಂತ ಕೇಳಿದ್ರೆ ಯಾರು ಮಾಡ್ತಾರ ಅವ್ರಿಗೆ ಎದುರಾಳಿಗೆ ತಂಡಿಗೆ ಏನಪ್ಪಾ ಅಂತಂದ್ರೆ ನೇರವಾಗಿ ನಾವು ಡಾಲ್ ಎತ್ತಿ ಕೊಡೋರು. ಇದರ ಏನು ಯಾವುದೇ ರೀತಿ ಆ ಏನು ಯಾರ್ದು ತಕರಾರಿಲ್ಲ ಅನ್ನುವಂಥ ಮಾತು ಹೇಳಿದೆವು. ಅವಾಗ ನಾವು ಏನಪ್ಪಾ ಅಂದ್ರೆ ಮೂರುವರೆ ಗಂಟೆಗೆ ನಾವು ಅನೌನ್ಸ್ ಮಾಡಿದೆವು, ಅವಾಗೇ ಮಾಡಿಬಿಟ್ಟಿದ್ದೇವೆ ನಾವು. ಅದಕ್ಕೆ ಈಗ ಏನಪ್ಪಾ ಅಂತ ಕೇಳಿದ್ರೆ ಅವರಳ್ಳವರು ಮಾಡಿರ್ತಕ್ಕಂಥ ಒಂದು ತಪ್ಪಿನ ಒಂದು ತಪ್ಪಿನಿಂದ ಏನಪ್ಪಾ ಅಂತ ಕೇಳಿದ್ರೆ ಇವತ್ತ ಬಸನಾಳದವ್ರಿಗೆ ಬಸನಾಳದವ್ರಿಗೆ ಪರಿಪೂರ್ಣವಾಗಿರ್ತಕ್ಕಂಥ ಅವರು ಒಪ್ಪಿಕೊಂಡಾರ, ಅವರು ಅವರಳ್ಳವರು ಒಪ್ಪಿಕೊಂಡಾರ. ಅದಕ್ಕೆ ನಾವು ಹೊಳ್ಳೊಳ್ಳಿ ತಕರಾರು ಮಾಡ್ಲಿಕ್ಕೆ ಹೋಗಿಲ್ಲ. ನೇರವಾಗಿ ಏನಪ್ಪಾ ಅಂತಂದ್ರೆ ಪರಿಪೂರ್ಣವಾಗಿ ಏನಪ್ಪಾ ಅಂತಂದ್ರೆ ಇವತ್ತು ಜಯಶಾಲಿ ಆಗಿರ್ತಕ್ಕಂಥ ಕಲಾ ತಂಡ ಯಾವ್ದು ಸೊನ್ನದ ಗ್ರಾಮದೊಳಗ ಅಂದ್ರ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಬಸನಾಳ ಸುಚಿತ್ರ ಮೇಳವ್ರು ಇವತ್ತು ಜಯಶಾಲಿ ಆಗ್ಯಾರ. ಆ ಯಾವ ರೀತಿಯಲ್ಲಿ ಅಂಕ ಒಂದು ಬಸನಾಳದವ್ರಿಗೆ ಆಯ್ತಪ್ಪ ಅಂತ ಕೇಳಿದ್ರ ಆ ಮೂರು ಚಂದಿಲೆ ಒಂದು ಸೂಚನೆಗಳು ಹೇಳುವಂತ ಸಂದರ್ಭದೊಳಗ ಆ ಮೇಳಿನೊಳಗಾಲಿ ಈ ಮೇಳಿನೊಳಗಾಲಿ ಪುರಾಣಕಾರ ಹತ್ರ ಮೊಬೈಲ್ಗಳು ಇರಬಾರ್ದು. ಒಂದ್ ವೇಳೆ ಮೊಬೈಲ್ ಸಿಕ್ತಪ್ಪ ಅಂತಂದ್ರಪ್ಪ ಅಂತಂದ್ರೆ ನಾವಲ್ಲಿ ಅಂಕಗಳು ಗರಿತೀವಿ, ಇಲ್ಲ ನೇರವಾಗಿ ಏನಪ್ಪಾ ಅಂದ್ರೆ ಡಾಲ್ ಎತ್ತು ಕೊಡ್ತೀವಿ ಅಂತ ಹೇಳಿದ್ದೇವೆ ನಾವು. ಅಷ್ಟಿದ್ರೂ ಕೂಡ ನಾವು ನಾಲ್ಕೈದು ಸಲ ಪದೇ ಪದೇ ಹೇಳಿದ್ರು ಕೂಡ ಆ ಅವರಳ್ಳಿ ಕಲಾ ಸಂಘದೊಳಗ ನಾವು ಅವರು ಸವಾಲು ಮಾಡೋದ್ರೊಳಗೆ ಆಮೇಲೆ ಏನಪ್ಪಾ ಅಂತಂದ್ರೆ ಮೊಬೈಲ್ ಸಿಕ್ತು. ಅದನ್ನ ಬಗ್ಗೆ ನಾವು ಮಾತಾಡೋದಿಲ್ಲ. ಆಮೇಲೆ ಅವ್ರು ಏನಪ್ಪಾ ಅಂತಂದ್ರೆ ನಾವು ಕೇಳಿಲ್ರಿ ಮಾಡಿಲ್ರಿ ಅಂದ್ರು ಸಿಕ್ಕ ಬಳಕ ತಪ್ಪಂದ್ರೆ ತಪ್ಪೇ ಅದು. ಅವರು ಒಪ್ಕೊಂಡ್ರಿ, ಇಲ್ರಿ ಸರ ನಾವು ಕೊಡಬೇಕಾಗಿತ್ತು ಕೊಟ್ಟಿಲ್ಲ ತಪ್ಪನ್ನುವಂತ ಮಾತು ಹೇಳಿದ್ರು. ಅಲ್ಲಿ ಒಂದೇ ಅಂಕ ಏನಪ್ಪಾ ಅಂತಂದ್ರೆ ನಾವು ಕಡಿನೂ ಅದನ್ನು ಬೇಡ, ಅದನ್ನು ಬಿಡುನು. ಇನ್ನು ನೇರವಾಗಿ ಪ್ರಮುಖವಾಗಿರ್ತಕ್ಕಂಥ ವಿಷಯ ಏನಂತ ಕೇಳಿದ್ರ, ಏನಾದರೂ ಪುರಾಣಗಳ ಪ್ರಶ್ನೆ ಮಾಡುವಂತ ಸಂದರ್ಭದೊಳಗ ಆ ನೀವು ಕಲಾವಿದರಲ್ಲಿ ಮತ್ತು ಅವರಳ್ಳವರಲ್ಲಿ ಮತ್ತು ಬಸನಾಳ ಕಲಾವಿದರು ಆ ಏನಾದರೂ ಹೊರಗಿನ ಚೀಟಿ ಇಲ್ಲಿ ಕುಡುದಾಲಿ, ಇಲ್ಲಿ ಚೀಟಿ ಹೊರಗೆ ಹೋಗುದಾಲಿ, ಏನಾದ್ರೂ ಜೇರ್ ಹಂಗ ನಮಗೆ ದೋ ನಂಬರ್ ಮಾಡೋದು ಒಂದು ಅಸಭ್ಯವಾಗಿರ್ತಕ್ಕಂಥ ಪುರಾಣದೊಳಗೆ ಮಾಡಿದ್ದೆ ಆದ್ರೆ ಯಾರು ಮಾಡಿರ್ತೀರಿ ಆ ಎದುರಾಳಿ ತಂಡಕ್ಕೆ ಏನಪ್ಪಾ ಅಂತಂದ್ರೆ ನಾವು ಡಾಲ್ ಕೊಡ್ತಿದ್ದೇವೆ ಅಂತ ಹೇಳಿದೇವೆ. ಯಾಕ್ರಿ ಈ ರೀತಿ ಹೇಳಿದ್ದೇವೆ ನಾವು ಮೂರು ಚಂಜಿಲೇನೆ. ಅದರ ಪ್ರಕಾರ ಏನಪ್ಪಾ ಅಂತಂದ್ರ ಅವರಳ್ಳವ್ರು ಏನಪ್ಪಾ ಅಂತಂದ್ರ ಹೊರಗಿಂದಿಂದ ಅವ್ರ ಹೆಸರು ಹೇಳೋದೇನು ಅವಶ್ಯಕತೆ ಇಲ್ಲ. ಹೊರಗಿಂದಿಂದ ಏನಪ್ಪಾ ಅಂತಂದ್ರ ಮೂರು ಪ್ರಶ್ನೆಗಳನ್ನ, ಮೂರು ಬುಕ್ಕಿನ ಪ್ರಶ್ನೆಗಳ ಉತ್ತರವನ್ನು ಅವರು ಬರ್ಕೊಂಡು ಬಂದಾರ. ನೇರವಾಗಿ ಇಲ್ಲೇ ಜನರ ಮುಂದೆ ಏನಪ್ಪಾ ಅಂತಂದ್ರ ಅವ್ರ ಕಿಸಿಯೊಳಗೆ ಚೀಟಿ ಸಿಕ್ಕದ. ಅದಕ್ಕಾಗಿ ಏನಪ್ಪಾ ಅಂತಂದ್ರ ಇಲ್ಲಿ ನಾವು ಮೊದಲೇ ಹೇಳಿದೆವು, ಅನೌನ್ಸ್ಮೆಂಟ್ ಏನು ಮಾಡಿದೇವು ಅಂತ ಕೇಳಿದ್ರೆ ಯಾರು ಮಾಡ್ತಾರ ಅವ್ರಿಗೆ ಎದುರಾಳಿಗೆ ತಂಡಿಗೆ ಏನಪ್ಪಾ ಅಂತಂದ್ರೆ ನೇರವಾಗಿ ನಾವು ಡಾಲ್ ಎತ್ತಿ ಕೊಡೋರು. ಇದರ ಏನು ಯಾವುದೇ ರೀತಿ ಆ ಏನು ಯಾರ್ದು ತಕರಾರಿಲ್ಲ ಅನ್ನುವಂಥ ಮಾತು ಹೇಳಿದೆವು. ಅವಾಗ ನಾವು ಏನಪ್ಪಾ ಅಂದ್ರೆ ಮೂರುವರೆ ಗಂಟೆಗೆ ನಾವು ಅನೌನ್ಸ್ ಮಾಡಿದೆವು, ಅವಾಗೇ ಮಾಡಿಬಿಟ್ಟಿದ್ದೇವೆ ನಾವು. ಅದಕ್ಕೆ ಈಗ ಏನಪ್ಪಾ ಅಂತ ಕೇಳಿದ್ರೆ ಅವರಳ್ಳವರು ಮಾಡಿರ್ತಕ್ಕಂಥ ಒಂದು ತಪ್ಪಿನ ಒಂದು ತಪ್ಪಿನಿಂದ ಏನಪ್ಪಾ ಅಂತ ಕೇಳಿದ್ರೆ ಇವತ್ತ ಬಸನಾಳದವ್ರಿಗೆ ಬಸನಾಳದವ್ರಿಗೆ ಪರಿಪೂರ್ಣವಾಗಿರ್ತಕ್ಕಂಥ ಅವರು ಒಪ್ಪಿಕೊಂಡಾರ, ಅವರು ಅವರಳ್ಳವರು ಒಪ್ಪಿಕೊಂಡಾರ. ಅದಕ್ಕೆ ನಾವು ಹೊಳ್ಳೊಳ್ಳಿ ತಕರಾರು ಮಾಡ್ಲಿಕ್ಕೆ ಹೋಗಿಲ್ಲ. ನೇರವಾಗಿ ಏನಪ್ಪಾ ಅಂತಂದ್ರೆ ಪರಿಪೂರ್ಣವಾಗಿ ಏನಪ್ಪಾ ಅಂತಂದ್ರೆ ಇವತ್ತು ಜಯಶಾಲಿ ಆಗಿರ್ತಕ್ಕಂಥ ಕಲಾ ತಂಡ ಯಾವ್ದು ಸೊನ್ನದ ಗ್ರಾಮದೊಳಗ ಅಂದ್ರ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಬಸನಾಳ ಸುಚಿತ್ರ ಮೇಳನವ್ರು ಇವತ್ತು ಜಯಶಾಲಿ ಆಗ್ಯಾರ. ಆ ಜಯಶಾಲಿ ಆಗಿರ್ತಕ್ಕಂಥ ಮೇಳಿಗೆ ಆ ನಮ್ಮ ಹಿರಿಯರು ಮೇಲಾಗಿ ಇಲ್ಲಿವರೆಗೆ ನಮಗೆ ಬಹಳ ಪ್ರೋತ್ಸಾಹನ ಮಾಡಿ ಹಂಗೆ ಮೂರು ಚಂಜಿಲೆ ಕಾಡದ್ರು ಒಂಜರ ನಮ್ಗೆ ಇರ್ಲಿ ಹಿರಿಯರದರ.
ನಾನೇ ಆದವ ಬಾಳ ಮಂದಿ ಹೋಗ್ಯಾರೋ ಸಿಗಲಿಲ್ಲ ಜ್ಞಾನದ ಮ್ಯಾಲೆ. ನಾನೇ ಆದವರೆಲ್ಲ ಹೋಗ್ಯಾರೋ ಸಿಗಲಿಲ್ಲ ಜ್ಞಾನದ ಮ್ಯಾಲೆ.
ಬಾಳ ಮಂದಿ ಹೋಗ್ಯಾರ ಸಿಗಲ್ಲ ಧ್ಯಾನದ ನ್ಯಾಲೆ. ಆ ನಾನೆಲ್ಲ ಬಾಳ ಮಂದಿ ಹೋ
ನೋಡ್ಲಾರ್ದೆ ಹೆಂಗ್ ಹೇಳ್ತಿರ್ಬೇಕು ಗೊತ್ತಮ್ಮ? ನೋಡೇ ನೋಡಿದೆವು. ಯಾಕೆ ಮಾಡ್ಬೇಕು? ಡೊಳ್ಳಿನ ಅಡಿಕೆ ಮಾಡೋರ ನೀವು? ಎಲ್ಲಾರ ಕತ್ತಿ ಕೈ ರೋರಿ ಕತ್ತಿ. ಆ ಏನು ರೂಲ್ಸ್ ಅದ, ಏನು ಸುದ್ದಿ, ಏನ್ ಮಾಡಿರಿ ನೀವು? ಏನದ ನೋಡ್ಲಾರ್ದೆ ನಿನ್ನ ಕಿಸೆದ ಕೈ ಹಾಕಿದೇವ ನಾವು? ಎದಕ್ ಮಾಡ್ತಿರೋ? ನಾಚಿಕೆ ಬರ್ಬೇಕು, ಹಿಂಗ್ ಗೊತ್ತಾಗುದಿಲ್ಲ. ಇಲ್ಲ ಇಲ್ಲ, ಡಾಲ್ ಮುಗಿತ್ ಬಿಡ್ರಿ. ಅದು ಬಸನಾಳದವ್ರು ಡಾಲ್ ನೋಡ್ರಿ ಫಿಕ್ಸ್. ಯಾರು ಹೇಳಕ್ಕೇನದ? ಯಾ ಕಂಡೀಷನ್ ಏನ್ ಮಾಡ್ಯದ್ರಿ ಇವ? ಅಲ್ಲಿ ಒಂದಾಕ್ ಹೋಗಿ ಆ ಜೀಪ್ನವ್ರ ಕೈ ಚೀಟಿ ತೊಗೊಂಬಂದನ್ರಿ. ಈಗ ಒಂದು ನೂರ ಏಳು ಹಾಲು ಮತ ಸಂಸ್ಕೃತಿ ಸಂಪುಟ ಒಂದು, ಒಂದೂರ ತೊಂಬತ್ತೆರಡು ಹಾಲು ಮತ ಮಹಾಕಾವ್ಯ ಹಸಿರು ರಟ್ಟ, ಒಂದು ನೂರ ಹತ್ತೊಂಬತ್ತು ಹಾಲು ಮತ ಕುರುಬರ ಜನಾಂಗದ ಅಭಿವೃದ್ಧಿ ಸಮಸ್ಯೆಗಳು ಒಡೆಯರು ಹೆಗಡೆ. ಇವು ಮೂರು ಪ್ರಶ್ನೆದು ಉತ್ತರ ತೊಗೊಂಬಂದನ್ರಿ ಇವ ಅಲ್ಲಿ ಹೋಗಿ. ಏನ ಅವ್ನ ಕತ್ತಿ ಕೈತೆ ತಿಳ್ಕೊಂಡಿದೆ, ಇದೇ ಮಾಡಿ ನನ್ನ ತಲೆ ಬೆಳಗಾಗ್ಯದ. ಮಾಡಬಾರ್ದು ಇದು ಸತ್ಸಂಗ. ನೀವು ಹೊಟ್ಟೆ ಮಾತಾಡ್ಬೇಡ್ತಮ್ಮ, ನೀವು ಸುಮ್ಮ ಹಾಡ್ಕೋತವ್ರಿ. ಈಗ ರೀ ಎಲ್ಲಾ ಕಮಿಟಿಯವ್ರ ಮುಂದೆ ಯಾರು ದೋ ನಂಬರ್ ಮಾಡ್ತಾರ ಅವ್ರು ನಾವು ಡಾಲ್ ಕೊಡಲ್ಲ ಅಂತ ಹೇಳಿದೆವು. ಈಗ ಪ್ರಾಮಾಣಿಕವಾಗಿ ನಿಮ್ಮ ಮುಂದೆ ಸಿಕ್ಕದ ಇದು ಡಾಲ್ ಯಾರಿಗೆ ಬಸನಾಳದವ್ರು ನೋಡ್ರಿ. ಈಗ ಹೇಳಿದ್ರ ಅಟ್ಟೆ ಮುಗಿದೇ, ನೀವು ಕಿತ್ತಲ್ಕ್ ಹೋಗ್ಬೇಡ ಗುರುಗಳ, ಸುಮ್ಮ ಕೂತ್ ಬಿಡ್ರಿ. ನಾವ್ ಏನೂ ಕೇಳಲ್ರಿ ಹೊಟ್ಟೆ. ನೀವು ಸವಾಲಾರ ಕಿತ್ರಿ ಸುಡುಗಾಡು ಮಾಡ್ರಿ. ನನಗ ದೋ ನಂಬರ್ ನಡೆಯಲ್ಲ, ಚೀಟಿ ಚಿಪ್ಪಾಟಿ ಬಂದ್ರೆ ನೇರವಾಗಿ ಡಾಲ್ ಕೊಡಲ್ಲ ಅಂತ ಹೇಳಿದೆವು ನಾವು. ಹಾ ರೀ, ಏನ್ರಿ ಅಣ್ಣವ್ರ, ನನ್ನ ತಲಿ ಬೆಳಗಾಗ್ಯದ, ನಾ ಹುಡ್ಕೋದ್ ಹೇಳಕತ್ತಿಲ್ಲ. ನನಗ ಸುರುವಿಗೆ ಡೌಟ್ ಬಂದದ. ಹಾ ಕಟ್ಟಿಟ್ಕೊಂಡ್ಬಿಡ್ರಿ. ಏ ಕೊಟ್ಟು ಬಿಡ್ತೀವ್ರಿ, ಕೊಡ್ರಿ ಅಲ್ಲಿಗೆ ಏನದ. ಆಗ ನೋಡ್ರಿ ಪಡ ಪಡಸಾಲಿ ಇಲ್ಲ ನೋಡಣ್ಣ, ಅಣ್ಣ ಆ ಪಡಸಾಲಿ ಹುಟ್ಟೋಲ್ಲಿ ಕಿಲ್ಲಿತ್ತು ನೋಡಿ ನಾ ಇನ್ನೊಂದು ಕಿಸೆದ ಕೈ ಹಾಕದ ಅಲ್ಲಿದೆ. ಏ ಹುಡುಗ ಎಲ್ಲ ನಾವ? ಏ ಏ ಪೇ ಏ ಬಾರೋ, ನೋಡಿದಿಲ್ಲಿ? ಹ್ಮ್, ಅವನಿಗೆ ಅದಕ್ಕೆ ಕಳಿಸಿದೆವು. ಹಾ ಹೇಳು ಯಾರಿಗೆ?
ಒಕ್ಕಟ್ಟಿನಲ್ಲಿ ಮ್ಯಾಲದ ಮಾಡಿದ್ರೆ ಕೊಡ್ತೀನಿ ಅಂತ ಯಾರು? ನಾವು ಮ್ಯಾಲದವ್ರು ಇದೇವೆ.
ಏ ಇನ್ನು ನೀವು ಬೇಡ ಬೇಡ ಬಿಡ್ರಿ. ಏ ಹಾ ಹೇಳು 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 ಹೇಳಿ. ಹಾ ಹಾ ಬಿಡು, ಆಯ್ತು ಬಿಡಿ, ಹಾಡು ಹಾಡು ಹಾಡು.
ಶರಣರ ಪದಗಳು
ವರ್ಣಿಸಿ ಹಾಡೋ
ಕರುಣೆ ಇಟ್ಟು ಕಣ್ಣಲ್ಲಿ
ಗರ್ವಿಲೆ ಮಾಡಬೇಡ
ಗಾಲಿ ಬೀಳಿ.
ಏ ಶಾನೆ ತನದಿಂದ
ಶಾಸ್ತ್ರಕ್ಕ ಹಚ್ಚಿ ಹಾಡೋ
ಪುಟ್ಟಿತ್ತದ
ಜ್ಞಾನದ ಶಾಲೆ.
ಆ
ಶಾ
ಶಾಲೆತನದಿಂದ
ಶಾಸ್ತ್ರಕ್ಕ ಹಚ್ಚಿ ಹಾಡೋ ಪುಟ್ಟಿತದೋ ಜ್ಞಾನದ ಸಾಲೆ.
ಜ್ಞಾನದಾಗ
ಏ ಏ.
ಮರವಿಗ ಬೀಳಬ್ಯಾಡ, ಅನುಭವ ಹಾಡೋದು ಕಲೆ ಬಲ್ಲವಗ.
ಹಲೋ ಕಮಿಟಿ ಅವ್ರು ಬರ್ರಿ. ಇಲ್ಲ ನಾವು ತೋರ್ಸ್ಬೇಕಲ್ಲ, ಮತ್ ನಾವು ಸವಾಲ್ ಕಿತ್ತಿಲ್ಲ ಅಂತ ಅವ್ರು ಹೇಳ್ಬಾರ್ದು ಎಲ್ಲಾರ. ಇಲ್ಲ ಕಮಿಟಿ ಅವ್ರು ನಾವು ತೋರ್ಸ್ಬೇಕಲ್ಲ, ಸವಾಲ್ ಕಿತ್ತಿಲ್ಲ ಅನ್ಬಾರ್ದು ಯಾಕ್ರಿ? ಸುಮ್ಮ ಉಪ್ಪುಕಟ್ಟೆ ಡಾಲ್ ಕೊಟ್ಟಾರ ಅನ್ನೋದು ಬೇಡ, ಸವಾಲು ತೋರ್ಸೋಣಲ್ಲ ಅವ್ರಿಗೆ.
ಸರ್ ಸರ್ ಒಂದು ನಿಮಿಷ, ಅವ್ರು ಕಿತ್ತಿದಿಟ್ಟು ಫೈನಲ್ ಮಾಡಿಬಿಡುನ್ರಿ. ಈಗ ಡಾಲ್ ಅಂತೂ ಬಸನಾಳದವ್ರಿಗೆ ಅದ್ರಾಗೇನು ಎರಡು ದೋ ನಂಬರ್ ಮಾಡಿದ್ರೆ ನಾವು ಕೊಡಲ್ಲ ಸ್ಪಷ್ಟ ಹೇಳೇ ಬಿಟ್ಟಿದ್ದೆವು. ಹ್ಞೂ ತರ್ರಿ. ನಾಲ್ಕಲ್ಲ ಐದು ಕೈ ತೋರ್ಸಲಕ್ಕ ನಮ್ಮದು ಏನು ಪ್ರಾಮಾಣಿಕ ಕೆಲಸ ಆಟ ಮಾಡ್ತೀವಿ ನಾವು. ಹ್ಞೂ ತೋರ್ಸ್ರಿ.
ಮತ್ತ್ಯಾರ
ಇಲ್ಲ ಏ ಅರುಣ ನೀ ಬಿಡು, ಮೊಬ ಏ ಮೈಕ್ ಬಿಡು ನೀ. ಏ ಅರುಣ, ಅವ್ರ ಮುತ್ತೆಯವ್ರು ಮಾತಾಡ್ತಾರೆ, ನಿಂದ ಏನೂ ಕೆಲಸ ಇಲ್ಲಿ, ನೀ ಬಿಡು ಅಪ್ಪ, ನೀ ಸುಮ್ ಕುಂದ್ರು.
ತೋರ್ಸ್ರಿ ನೀವು.
ಏ ಅರುಣ ಸುಮ್, ಏ ಸುಮ್ ಕುಂದ್ರು, ಯಾಕೆ ತಲಿ ಏ ನೀ ಸುಮ್ ಕುಂದಿರ್ತಿಲ್ಲ? ಅವ್ರ ಮುತ್ತೆಯವ್ರು ಮಾತಾಡ ಏನ್ ಹೇಳೋದು ಮೂರು ಚಂದಿಲ್ಲ, ಮತ್ ಸುಮ್ ಕುಂದ್ರಿ. ಯಾರು ನೀ ಕುಂದ್ರ ಅವ್ರು ಮಾತಾಡ್ತಾರ, ಅವ್ರು ಮಾತಾಡೋರು ಹೇಳೋದಿಲ್ಲ. ಮಾತಾಡೋರು ಯಾರು ನಿನ್ ಮೇಳಾಗ? ಎಲ್ಲರಿಗೂ ಯಾರು ಅಲವಿಲ್ಲ ತಿಳಿನಿ. ಯಾರು ಪುರಾಣ ಮಾತಾಡ್ತಾರ ಅವರೇ ಪುರಾಣ ನಮ್ಮ ಜೊತೆ ವಾದ ಮಾಡ್ಬೇಕು. ಏ ಬುಕ್ಕದ ಹೆಸರು ಹೇಳೋ ನಿಂದ್ರಿ ಮುತ್ತೆಯವರು, ಬುಕ್ಕದ ಹೆಸರು ಉತ್ತರ ಕರೆಕ್ಟ್ ತಪ್ಪದ್ರಿ. ಸುಮ್ಮನೆ ಊದನ್ನ ಊದ್ರು ಒತ್ತುಗೋತ ಹೋಗಲ್ಲ. ಉತ್ತರ ಕರೆಕ್ಟ್ ತಪ್ಪು. ಪ್ರಶ್ನೆ ಹೇಳ್ರಿ ಯಾವುದು, ನಾ ಜಾಸ್ತಿ ಮಾತಾಡಕ್ ಹೋಗಲ್ಲ, ನಿಂದ್ರಿ. ಹಾ ನಿಮ್ಗೆ ಅದೇ ನಿಂದ್ರಿ.
ಸರ್ ಹೇಳ್ತೀನಿ ಅದ್ರ ಸರ್.
ಹಾ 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 ಹೇಳ್ತಾರೆ ನಿಂದ್ರಿ.
ಕಾಟಮನ ಎರ್ನಾಟಿಗೆ ಏನಿಗೆ ವ್ಯಕ್ತಪಡಿಸಿದ್ರ ಅದಲ್ರಿ, ಕಾಟಮನಿಗೆ ಏರ್ಪಾಟಿಗೆ ಮೆಚ್ಚುಗೆ ವ್ಯಕ್ತಪಡಿಸುತ್ತಾರೆ.
ಹಾ ಉತ್ತರ ಕರೆಕ್ಟ್ ರೀ, ತೆಗೀರಿ. ನೆಕ್ಸ್ಟ್ ಮತ್ತೊಂದು ತೋರಿ.
ಚಾರವಾದಕ್ ತೋರಿ
ಹೇಳ್ರಿ ಪುರಾಣ ಹೆಸರು ಹೇಳ್ರಿ.
ಪುರಾಣ ಹತ್ರ ಹಾಲು ಮತ್ತದ ರಾಯಬಾಗ್ ತಾಲೂಕು
ರೈಟ್ ರೀ ಅಪ್ಪ, ರಾಯಬಾಗ್ ತಾಲೂಕಿನ ಹಾಲು ಮತ್ತು ಪರ
ರಾಯಬಾಗ್ ಪರಿಸರ. ಚಾರವಾದಕ ಚಾರವಾದಕ ಏನನ್ನ ದರ್ಶನಕ್ಕೆ ಏನಕ್ಕೆ ಅವಕಾಶ ಮಾಡಿಕೊಡುವುದಿಲ್ಲ.
ಕರೆಕ್ಟ್ ಅದ್ರಿ ಅಪ್ಪ?
ಚಾರವಾದಕ ಶಿವನ ದರ್ಶನಕ್ಕೆ ಅವಕಾಶ ಮಾಡಿಕೊಡುವುದು.
ಇಲ್ಲ ಅವ್ರಿಗೆ ಗೊತ್ತಿರ್ತದೆ, ಭಾಳ ಕೇಳೋ ಅವಶ್ಯಕತೆ ಇರಲ್ಲ ಅಂತ ನಂದಿದು. ಯಾಕಂದ್ರೆ ನೀವು ಕಾಯಂ ಅದ್ರಾಗ ತಲೆ ಓಡಿಸಿದ್ರೆ ನಾವೇನಟ್ಟು ಬಲ್ಲವ್ರಲ್ಲ. ಇನ್ನೊಂದು ತೆಗೀರಿ. ಆ ಏ ಎಲ್ಲ ಚೆಕ್ ಚೆಕ್ ಮಾಡೋದು ಮಾಡ್ತೀವ್ರಿ. ಅವ್ರು ಅವ್ರು ಏನಂದ್ರಿ, ನಾವು ಕಿತ್ತಿಲ್ಲ ನಂಗಾರ ತೆಗಿ ಕಿತ್ತಿನದು. ಇದು ಇದು ಬುಕ್ಕ ಇದು ಬರಬರಿ ಮತ್ತೆ ಹಾಂ ರೀ ಬರಬರ ಬಿಡ್ರಿ ಬಿಡ್ರಿ ಬಿಡು ಬರ ನಾವು ಪಾಪ ಒಪ್ಕೊಂಡು ಬಿಡಕ್ಕೆ ಅಲ್ಲೇನು ಕೆಲಸ ಅದ. ಹ್ಞೂ ಬಿಡ್ರಿ. ಮುಂಜಾನೆ ನಾವು ಏ ನೀವು ನಾಲ್ಕು ಐದು ಕಿತ್ತಿರಿ, ನಮ್ಮ ಸಂತೋಷ ಅದ, ನಮಗೂ ಸಂತೋಷದಿಲ್ಲ ಅನ್ನಲ್ಲ, ಭಾಳ ನಮಗೂ. ಹ್ಞೂ ರೀ. ಏ ನಿಮ್ಮ ಇಲ್ಲ ಇಲ್ಲ ನಿಮಗೆ ನಾನಲ್ಲ, ನಿಮಗೆ ನಾ ಏನೋ ಅನ್ನಲ್ಲ. ಮುತ್ತೆಯವರು ಒಂದು ಒಂದು ಮಾತು ಹೇಳ್ತೀನಿ ಕೇಳ್ರಿ. ಇಲ್ಲ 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 ನಾವು ಕಂಡೀಷನ್ ಏನು ಮಾಡಿದೆವು?
ಶರಣರ ಸಂಘದಾಗ
ಶಾಸ್ತ್ರಕ್ಕ ಹಚ್ಚಿ ಹಾಡೋ ಪುಟ್ಟಿತದೋ ಜ್ಞಾನದ ಸಾಲೆ.
ಆ ಶಾನ್ಯತನದಿಂದ ಶಾಸ್ತ್ರಕ್ಕ ಹಚ್ಚಿ ಹಾಡು.
ಶಾಸ್ತ್ರಕ್ಕ ಹಚ್ಚಿ ಹಾಡೋ ಪುಟ್ಟಿತದೋ ಜ್ಞಾನದ.
ಏ
ಏ
ಧ್ಯಾನ, ಮರವಿಗೆ ಬೀಳಬೇಡ, ಅನುಭವ ಹಾಡೋದು ಕಲಿ. ಬಲ್ಲವಗ ಕೊಡ್ತಾರ ತಮ್ಮ ಬಾಳ ಮ್ಯಾಲೆ. ನಾನೇ ಶಾನೆ ಎಂದು ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಧ್ಯಾನದ ನೆಲೆ. ಆ ನಾನೇ ಶಾನೆ ಎಂದು ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಧ್ಯಾನದ ನೆಲೆ.
ಏ ಓಂ ನಮಃ ಶಿವ ಎಂದು ಒಮ್ಮೆರ ನೋಡಿರೋ ಸುದ್ದಾಗ್ತಾವ ನಿಮ್ಮ ತಲೆ. ಓಮ್ಮ ಎಂದಿಗೆ ಆಗುದಿಲ್ಲ ಹುಲಿ. ಏ ಶರಣರ ಸೇವೆದಾಗ ಕಂಡಟ್ಟ ಹಾಡು ಆಗಬ್ಯಾಡೋ ಕಣಕ್ಯಾನ ಇಲ್ಲಿ.
ಆ
ಶರಣರ ಸೇವೆದಾಗ ಕಂಡಟ್ಟ ಹಾಡು ಆಗಬ್ಯಾಡೋ ಕನಕ್ಯಾನ ಎಲೆ.
ಬೇಡ.
ಅನುಭವ ಹಾಡುದು ಕಲಿ, ಬಲ್ಲಂಗ ಕೊಡುತ್ತಾರ ತಮ್ಮ ಬಾಳ್ ಬೆಲೆ. ಏ
ನಾನೇ ಅಲ್ಲವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಧ್ಯಾನದ ನೆಲೆ. ಆ ನಾನೇ ಅಲ್ಲವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಧ್ಯಾನದ ನೆಲೆ.
ಏ ಜನರ ಜಾತ್ರ್ಯಾಗ ಕ್ವಾನಿನ ಮೆರೆಸಿದ್ರ ಅಂತಾರೋ ಮತ್ತ ಅದಕ್ಕ ಹಲ ಹಲ ಬಸವನ ನಷ್ಟ ಸಿಗುವುದಿಲ್ಲ ಬೆಲೆ. ಏ ಮಾತಿಗೆ ಬಾರದ ಮಾತ ಬಾಳ ಮಾತಾಡಬೇಡ. ಏ ಮಾತಿಗೆ ಬಾರದ ಮಾತ
ಆಟ ಬಾಳ ಮಾತಾಡ್ತೀರಿ, ಧ್ಯಾನದ ಮೇಲೆ ಆ ಭಾರತ ಮಾತ ಮಾತಾಡ್ತೀರಿ.
ಕೊಡದಿಲ್ಲ ಗುರುವಿನ ಮಲೆ. ಆ ಬಾತಿಗೆ ಬಾರದ ಮಾತ ಬಾಳ ಮಾತಾಡತಿ, ಕೊಡುದಿಲ್ಲೇನೋ ಗುರುವಿನ ಮಲೆ.
ಏ ಧ್ಯಾನದಾಗ ಮರವಿಗೆ ಬೀಳಬೇಡ, ಅನುಭವ ಹಾಡೋದ ಕಲೆ ಬಲ್ಲವ್ಗ ಕೊಡ್ತಾರ ತಮ್ಮ ಬಾಳ ಬೆಲೆ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಧ್ಯಾನದ ನೆಲೆ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಧ್ಯಾನದ ನೆಲೆ.
ಏ ಜನರ ಜಾತ್ರೆಗ
ಪಾನಿದ ಬೆರೆಸಿದ್ರ
ಅಂತಾರ, ಏ ಅಂತಾರ, ಅಲ್ಲಿ ಬಸವನ ನಷ್ಟ ಸಿಗುವುದಿಲ್ಲ ಬೆಲೆ.
ಮತ್ತ ಅದಕ್ಕೆ ಹಲಿಯ
ಏ ಬಾತಿಗೆ ಬಾರದ ಮಾತ ಬಾಳ ಕೊಡುದಿಲ್ಲೇನೋ ಗುರುವಿನ ಮಲೆ.
ಬಾಳ ಮಾತಾಡ್ತೀರಿ, ಆ ಮಾತ ಬಾಳ ಮಾತಾಡ್ತೀರಿ.
ಬಾತಿಗೆ ಬಾರದ ಮಾತ ಬಾಳ ಕೊಡುದಿಲ್ಲೇನೋ ಗುರುವಿನ ಮಲೆ.
ಅಡ್ಡಾಡದಾಗ ಮರವಿಗೆ ಬೀಳಬೇಡ, ಅನುಭವ ಹಾಡೋದ ಕಲೆ ಬಲ್ಲಗ ಕೊಡ್ತಾರ ತಮ್ಮ ಬಾಳ ಬೆಲೆ. ನಾನೇ ಏ ನಾನೇ ಏ ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ನೆಲೆ. ಆ ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ನೆಲೆ.
ಏ ಕೌರವರು ಪಾಂಡವರು ಕಾದಾಡು ಕಾಲಕ್ಕ ಯಾರು ಬರ್ಲಿಲ್ಲ ಸೈನ್ಯದಲ್ಲಿ, ಕೆಡಗೆಡ ಕೃಷ್ಣನ ಮಾತು ಮನದಲ್ಲಿ. ಏ ರಾಜ ರಾಜರೆಲ್ಲ ಯಾವ ಗತಿ ಹೊಂದಾರ ತಿಳಿದ ಮಾತಾಡೋ ಸಭದಲ್ಲಿ.
ರಾಜ ರಾಜರೆಲ್ಲ ಯಾವ ಗತಿ ಹೊಲ್ಯಾರ, ಏ ರಾಜ ರಾಜರೆಲ್ಲ ಯಾವ ಗತಿ ಹೊಲ್ಯಾರ.
ರಾಜ ರಾಜರೆಲ್ಲ ತಿಳಿದ ಹಾಡ್ರ ಸಭದಲ್ಲಿ.
ಏ ಜ್ಞಾನದಾಗ ನೀ ಮರವಿಗೆ ಬೀಳಬೇಡ, ಅನುಭವ ಹಾಡೋದ ಕಲೆ ಬಲ್ಲಗ ಕೊಡ್ತಾರ ತಮ್ಮ ಬಾಳ ಬೆಲೆ. ನಾನೇ ಅಂದವರೆಲ್ಲ ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ನೆಲೆ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ನೆಲೆ.
ಏ ನಾಯಿ ಹಂಗ ಹುಟ್ಟಿ ನಾಶಾಗಿ ಹೋಗಬೇಡ, ಸಂಬ ನಂಬಿಗಿರಲಿ, ಅಂದರ ಕುಡಿಸತ್ತಾನು ಅಂಬಲಿ. ಏ
ವಿಧಿ ಕಾಡು ಕಾಲಕ ವಿಪರೀತ ಬುದ್ಧಿ,
ಬರ್ತಾವರಪ್ಪ ನಿಮ್ಮಲ್ಲಿ,
ಏ ವಿಧಿ ಕಾಡು ಕಾಲಕ ವಿಪರೀತ ಬುದ್ಧಿ.
ಬರ್ತಾವರಪ್ಪ ನಿಮ್ಮಲ್ಲಿ.
ಅಡ್ಡಾಡದಾಗ ಮರವಿಗೆ ಬೀಳಬೇಡ, ಅನುಭವ ಹಾಡೋದ ಕಲಿಯ ಬಲ್ಲಗ ಕೊಡ್ತಾರ ತಮ್ಮ ಬಾಳ ಬೆಲೆ.
ಏ
ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ನೆಲೆ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ನೆಲೆ.
ಏ ಶಂಕರ ನಾಡಗ ಭಕ್ತಿಲಿ ನಡೆದರ ಬರುವುದು ಮುಕ್ತಿ ಮಾಲೆ. ಬಸನಾಳ ಐತು ಜ್ಞಾನದ ಜಗಲಿ. ಏ ಸಂಕನಾಳ ಗುರುಲಿಂಗನ ಸಾಹಿತ್ಯ ಕೇಳಿ ಬೋರಿಗೆ ಬಿದ್ದಂಗ ಶಲಿ.
ಏ ಸಕನಾಳ ಗುರುಲಿಂಗ
ಸಂಕನಾಳ ಸರ್ದಾರನ ಸಾಹಿತ್ಯ ಕೇಳಿದರ ಬೋರಿಗೆ ಬಿದ್ದಂಗ ಶಲಿ.
ಅಡ್ಡಾಡದಾಗನೇ ಮರವಿಗೆ ಬೀಳಬೇಡ, ಅನುಭವ ಹಾಡೋದು ಕಲೆ, ಬಲ್ಲಗ ಕೊಡ್ತಾರ ತಮ್ಮ ಬಾಳ ಬೆಲೆ.
ಆಹಾ.
ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ನೆಲೆ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ನೆಲೆ.
ಏ ಶಿವಯೋಗಿ ನಾಡಾಗ ಭಕ್ತಿಲಿ ನಡೆದರ ಬರುವುದು ಮುಕ್ತಿ ಮಾಲಿ. ಕೆಂಪುವಾಡ ಐತು ಜನದ ಜಗಲಿ. ಏ ಸಂಕನಾಳ ಏ ಗುರುಲಿಂಗ ಮಾಸ್ತರ್ನ ಸಾಹಿತ್ಯ ಕೇಳಿದರ ಬೋರಿಗೆ ಬಿದ್ದಂಗ ಶಲಿ.
ಏ ಸಂಕನಾಳ ಗುರುಲಿಂಗ
ಸಂಕನಾಳ ಸರ್ದಾರ್ನ ಸಾಹಿತ್ಯ ಕೇಳಿದರ ಬೋರಿಗೆ ಬಿದ್ದಂಗ ಶಲಿ.
ಜ್ಞಾನದಾಗನೇ ಮರವಿಗೆ ಬೀಳಬೇಡ, ಅನುಭವ ಹಾಡೋದು ಕಲೆ, ಬಲ್ಲಗ ಕೊಡ್ತಾರ ತಮ್ಮ ಬಾಳ ಬೆಲೆ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ನೆಲೆ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ನೆಲೆ.